ಪ್ರಾಬ್ಲಮ್ ಆಗಿ ನಡೆಯೋದೇ ಕಷ್ಟ ಆಗಿತ್ತು. ನಾವು ನಡೆಯೋದೇ ಕಷ್ಟ ಆದಾಗ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ದೇವಸ್ಥಾನ ಎಲ್ಲ ಬಾಗಿಲು, ಯಾರು ಬರಂಗಿಲ್ಲ. ಆದ್ರೆ ದೇವಸ್ಥಾನದಲ್ಲಿ ಒಂದಿನ ಓಪನ್ ಆಗಿತ್ತು ಸ್ವಾಮಿ ದೇವಸ್ಥಾನ, ಜನಗಳಿಲ್ಲ. ಸ್ವಾಮಿ ಬಂದಿದ್ರು ಮೈ ಮೇಲೆ. ನಾನು ಕೇಳ್ಕೊಂಡೆ, ನನ್ನ ಜೀವ ಉಳಿಸಪ್ಪ, ಸದಾಕಾಲ ನಿನ್ನ ಪಾದ ಸೇವೆ ಮಾಡ್ಕೊಂಡಿರ್ತೀನಿ, ನನ್ನ ಜೀವ ಇರೋ ತನಕ ಅಂತ ನಾನು ಒಂದು ಮಾತು ಕೇಳಿದೆ. ಒಂದು ಹೆಜ್ಜೆ ನಡೆಯೋಕೆ ಇರಲಿಲ್ಲ ನಾನು. ಆ ಎದುರುಗಡೆ ಕಾಂಪೌಂಡ್ ಹತ್ರ ಕಾರ್ ನಿಲ್ಲಿಸಿ ಒಳಗೆ ಬರೋಕ್ಕೂ ಶಕ್ತಿ ಇಲ್ಲ. ಅಲ್ಲೇ ಕೂತ್ಕೊಂಡು ಅಲ್ಲಿಂದನೇ ಕೂಗಿದ್ದೀನಿ, ಕಾಂಪೌಂಡ್ ಆಚೆಯಿಂದನೇ, ನಾನು ಬದುಕ್ಸು ದೇವ್ರೆ ಅಂತ. ಒಳಗಡೆ ಸ್ವಾಮಿ ಮೈ ಮೇಲೆ ಬಂದಿದ್ರು. ಅವಾಗ ಸ್ವಾಮಿ ಒಳಗಡೆ ಇದ್ದವರಿಗೆ ಏನೋ ಒಂದು ಪ್ರಸಾದ ಕೊಟ್ಟು ಕಳಿಸಿದ್ರು, ನನಗೆ ಕೊಡು ಅಂತೇಳಿ. ಒಂದು ಹೆಜ್ಜೆ ನಡೆಯೋಕೆ ಇರಲಿಲ್ಲ. ಆದಂತ ನಾನು ಆ ಪ್ರಸಾದ ತಿಂದೆ. ತಿಂದ್ಬಿಟ್ಟು ಸೀದಾ 10 ಗಂಟೆ ತನಕ ಓಪನ್ ಇರೋದು ಸಿಟಿ, ಆಮೇಲೆ ಕ್ಲೋಸ್ ಮಾಡೋರು ಕೊರೋನಾ ಟೈಮಲ್ಲಿ. ಅವಾಗ ಒಂದು 10 ಎಳ್ನೀರು ತಗೊಂಡು ಬಂದು ಇಟ್ಕೊಂಡೆ ನಾನು ಕಾರಲ್ಲಿ. ನೆಕ್ಸ್ಟ್ ಡೇ ಬಂದು ಒಳಗಡೆ ಬಂದೆ. ಬಂದು ಒಂದು ಎಳ್ನೀರು ಕೊಟ್ಟು ಸ್ವಾಮಿ ಹತ್ರ ಅದಕ್ಕೊಂದು ಪ್ರಸಾದ ಹಾಕೊಟ್ರು. ಒಂದು ರೌಂಡ್ ಬನ್ನಿ ಅಂದ್ರು. ನನಗೆ ಆಗಲ್ಲ ಸ್ವಾಮಿ ಬರಕ್ಕೆ ಅಂದೆ. ಆಗುತ್ತೆ ಹೋಗ್ರಿ ಅಂದ್ರು. ಒಂದು ರೌಂಡ್ ಅಲ್ಲ, ಆಮೇಲೆ 5 ರೌಂಡ್ ಬಂದೆ. ಅವತ್ತಿಂದ ನಾನು ದಿನೇ ದಿನೇ ಆದ್ಮೇಲೆ ಎಚ್ಚೆತ್ಕೊಂಡು ನೋಡಿ ಈಗ ಮುಂದೆ ನಿಂತಿದ್ದೀನಿ. ಆದ್ರೆ ಆ ಕೊರೋನಾ ಬಂದಂತ ಸಮಯದಲ್ಲಿ ಎಷ್ಟೋ ಜನ ನಮಗೆ ಪರಿಚಯ ಇರೋರು, ನಮ್ಮ ಈ ದಂಟರಮಕ್ಕಿ ಗ್ರಾಮದವರು ಒಂದು 3-4 ಜನ ಹೊರಟೆ ಹೋಗ್ಬಿಟ್ರು. ಅದ್ ನೆನೆಸ್ಕೊಂಡ್ರೆ ಸ್ವಾಮಿ ಪವಾಡ ಬಹಳ ಇದೆ. ಆದ್ರೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ ನಾನು. ತುಂಬಾ ಜನ ಇಲ್ಲಿಗೆ ಬರ್ತಾರೆ, ಮಕ್ಳಿಲ್ಲ ಅಂತಾರೆ, ಅಂಥವ್ರಿಗೂ ಸ್ವಾಮಿ ಗಂಗೆ ಹಾಕ್ಸ್ತಾರೆ ಅಮಾವಾಸ್ಯೆ ದಿನ. ನಾನ್ ನೋಡ್ದಂಗೆ ಜಾತ್ರೆ ಟೈಮಲ್ಲಿ ಮಗು ಕರ್ಕೊಂಡ್ ಬಂದಿರ್ತಾರೆ, ಆಮೇಲೆ ಮದುವೆ ಆಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಮದುವೆನೂ ಆಗುತ್ತೆ, ಜಾತ್ರೆಗೆ ನೀವು ಬಂದು ನನಗೆ ನಿಮ್ ತೂಕದ್ದು ಹೂ ಕೊಡಿ ಅಂತ ಕೇಳ್ತಾರೆ ಸ್ವಾಮಿ, ಬೇರೇನು ಕೇಳಲ್ಲ. ಆಮೇಲೆ ಗಂಡ ಹೆಂಡತಿ ಬಂದು ಹೂ ಕೊಡ್ತಾ ಇರ್ತಾರೆ ತೂಕ ಮಾಡಿಸಿ. ಇಂಥದ್ದು ನಾನು ತುಂಬಾ 26 ವರ್ಷದಿಂದ ನೋಡ್ಕೊಂಡ್ ಬಂದಿದ್ದೀನಿ. ನಾನು ಸತತವಾಗಿ 26 ವರ್ಷದಿಂದ ನಾನು ಈ ಸ್ವಾಮಿ ಸನ್ನಿಧಾನದಲ್ಲಿ ಬಂದು ಸೇವೆ ಮಾಡ್ಕೊಂಡು ಹೋಗ್ತೀನಿ. ಬಟ್ ಇನ್ನೊಂದು ಘಟನೆ ಹೇಳಕ್ ಇಷ್ಟಪಡ್ತೀನಿ ನಾನು. ಈ ಸ್ವಾಮಿ ನಂಬಿದ್ರೆ ಯಾರಿಗೂ ಸ್ವಾಮಿ ಕೈ ಬಿಡಲ್ಲ. ಸ್ವಾಮಿ ಹೇಳೋದು ಒಂದೇ, ಶನಿವಾರ ಸೋಮವಾರ ದಿನ ಪವಿತ್ರವಾಗಿದೆ, ಬೇರೆ ದಿನ ನೀವು ಮನುಷ್ಯರು ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ತೀರಾ, ಅದನ್ನೆಲ್ಲ ಸ್ವಾಮಿ ಹೇಳಕ್ಕಾಗಲ್ಲ ಯಾವಾಗ್ಲೂ. ಆದ್ರೆ ಸ್ವಾಮಿ ಮೈ ಮೇಲೆ ಬಂದಾಗ ಹೇಳ್ತಾರೆ, ಶನಿವಾರ ಬುಧವಾರ ಸೋಮವಾರ ಪವಿತ್ರವಾಗಿರಿ, ಈ 2 ದಿನ ಅಂತೂ ನೀವು ಇದ್ರೆ ಸಾಕು, ನಾನು ನಿಮಗೆ ಯಾವ್ದಾದ್ರು ಒಂದು ಸಣ್ಣ ಕಷ್ಟನೂ ಮಾಡ್ಬೋದು, ದೊಡ್ಡ ಕಷ್ಟ ಬಂದ್ರು ಪರಿಹಾರ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಕೆಲವರು ನಡ್ಕೊಂತಾರೆ, ಕೆಲವರು ಹೂ ಅಂತೇಳಿ ಒಪ್ಕೊಂಡು ಹೋದವರು ನಾನು ನೋಡ್ದಂಗೆ ತುಂಬಾ ಕಷ್ಟಪಟ್ಟಿದ್ದಾರೆ. ಇವತ್ತು ಹೂ ಅಂತ ಸ್ವಾಮಿ ಹತ್ರ ಮಾತು ಕೊಟ್ಟು ಹೋಗಿರೋರು ಎಷ್ಟೋ ಜನ ಇವತ್ತು ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಅವ್ರು ತುಂಬಾ ಕಷ್ಟಕ್ಕೆ ಈಡಾಗಿದ್ದಾರೆ ಅಂತ ನೋಡಿದ್ದೀನಿ. ಸ್ವಾಮಿ ಹೇಳ್ದಂಗೆ ಕೇಳಿದವ್ರಿಗೆ ಒಳ್ಳೇದಾಗಿರೋದು ನೋಡಿದ್ದೀನಿ. ಇದು ನನ್ನ ಅನುಭವ ಹೇಳ್ತಾ ಇರೋದು, ನಾನು ಬೇರೆ ಏನು ಹೇಳಕ್ಕಲ್ಲ. ನನಗೆ 26 ವರ್ಷದಿಂದ ಇಲ್ಲಿ ಗೊತ್ತಿರೋದು, ಬಂದಿರೋದು, ನಾನು ಇಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತಾ ಇರೋದು, ನನ್ನ ಅನುಭವ ಮಾತ್ರ ನಾನು ಹೇಳಬಲ್ಲೆ, ಬೇರೆ ಏನು ಹೇಳಕ್ಕಾಗಲ್ಲ. ಆದ್ರೆ ಎಲ್ಲರಿಗೂ ಹೇಳೋದು ಈ ಸಂದರ್ಭದಲ್ಲಿ ಒಂದೇ, ಇಲ್ಲಿ ಹೆಚ್ಚಿನದಾಗಿ ಬರ್ತಾನೆ ಇದ್ದಾರೆ, ವರ್ಷ ವರ್ಷ ಜನಗಳು ಬರ್ತಾನೆ ಇದ್ದಾರೆ. ಜಾತ್ರೆ ಒಳ್ಳೊಳ್ಳೆ ಮಂತ್ರಿಗಳು ಅವರೆಲ್ಲ ಬರ್ತಾನೆ ಇದ್ದಾರೆ ವರ್ಷ ವರ್ಷ. ನಾವು ನೋಡಿದಾಗ ಈ ಜಾಗದಲ್ಲೆಲ್ಲ ನಾವು ನೆಲದಲ್ಲಿ ಊಟ ಬಡಿಸ್ತಾ ಇದೀವಿ. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಕಲ್ಲಾಗಿದೆ, ಅಲ್ಲಿ ಶಾಮಿಯಾನ ಆಗಿದೆ, ಡೈನಿಂಗ್ ಟೇಬಲ್ ಬಂದಿದೆ, ಎಲ್ಲಾ ಬಂದಿದೆ. ಸ್ವಾಮಿ ಒಂದು ಈ ಜನಗಳಿಗೆ ಒಳ್ಳೇದು ಮಾಡಿದ್ರಿಂದ ಸ್ವಾಮಿಗೆ ಜನಗಳು ಕೂಡ ಅದೇ ತರ ಕೆಲವರು ಬಂದು ಅವರವ್ರ ಸ್ವಂತ ಇಚ್ಛೆಯಿಂದ, ಸ್ವಾಮಿಯರು ಯಾವತ್ತೂ ಏನೂ ಯಾರಿಗೂ ಏನೂ ಒಂದು ಮೂಟೆ ಅಕ್ಕಿ ಕೊಡಿ ದೇವಸ್ಥಾನಕ್ಕೆ ಅಂತ ಕೇಳೋದಿಲ್ಲ. ಅವ್ರ ಮನಸ್ಸು ಬಂದಂತ ಭಕ್ತಿಗಳು, ಅವರು ಭಕ್ತಾದಿಗಳ ಮನಸ್ಸು ಬಂದು ಅವರಾಗೆ ಬಂದು ಯಥೇಚ್ಛವಾಗಿ ಎಷ್ಟು ಉಳಿಯಂಗೆ ಕೊಟ್ಟು ಹೋಗ್ತಾರೆ ಇಲ್ಲಿ ಎಲ್ಲರೂ. ಸ್ವಾಮಿ ಆ ತರ ನಡೆಸ್ಕೊಂತಾ ಇದ್ದಾರೆ. ಸ್ವಾಮಿ ಗೊತ್ತು ಯಾರಿಗೆ ಏನೇನ್ ಮಾಡಿ ಏನೇನ್ ಸೇವೆ ಮಾಡಿಸ್ಕೋಬೇಕು ಅಂತೇಳಿ. ಇದು ಜನಗಳು ತಿಳ್ಕೊಂಡು ಭಕ್ತಾದಿಗಳು ಇದೇ ತರ ಮುಂದಕ್ಕೂ ಚೆನ್ನಾಗಿ ನಡೆಸ್ಕೊಂಡು ಹೋದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ. ಈ ಸ್ವಾಮಿ ದೇವಸ್ಥಾನನೂ ಇನ್ನೂ ಹೆಚ್ಚಿನದಾಗಿ ಬೆಳೆಯುತ್ತೆ. ಮತ್ತೆ ಎಲ್ಲರೂ ಜನಗಳಿಗೂ ಮುಂದಿನ ಪೀಳಿಗೆ, ಮುಂದಿನ ನಮ್ಮ ಮಕ್ಕಳು, ನಮ್ಮ ಹೋದ ನಂತರ ನಾವು ನಮ್ಮ ಮಕ್ಕಳು ಅವರು ಕೂಡ ಈ ದೇವಸ್ಥಾನದ ಬಗ್ಗೆ ಅವರು ನಡೆಸ್ಕೊಂಡು ಹೋಗುವಂತ ಭಾಗ್ಯ ಸ್ವಾಮಿ ಎಲ್ಲರಿಗೂ ಕೊಡ್ಲಿ ಅಂತ ನಾನು ಕೇಳ್ತಾ, ಈ ಎರಡು ಮಾತಾಡೋದು ನನಗೊಂದು ಅವಕಾಶ ಮಾಡಿಕೊಟ್ಟಂತ ಮಲ್ಲೇಶ್ವಾಮಿ ಅವ್ರಿಗೂ ಹಾಗೂ ವೇದಿಕೆಯಲ್ಲಿರುವ ಮುಂಭಾಗದಲ್ಲಿರುವಂತ ಭಕ್ತಾದಿಗಳು ನನ್ನ ನಮಸ್ಕಾರ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ.